ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ತುರುಬಿಗೆ ಹಾಕುವಂತಹ ದಿಂಡನ್ನು ಹೇಗೆ ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕೇವಲ ಹತ್ತೇ ನಿಮಿಷದಲ್ಲಿ ಈ ದಿಂಡನ್ನು ನೀವು ರೆಡಿ ಮಾಡ್ಕೊಳ್ಬೋದು. ನಿಮ್ಮ ಸೀರೆಯ ಮ್ಯಾಚಿಂಗಿಗೆ ನೀವು ಈ ರೀತಿಯ ದಿಂಡುಗಳನ್ನು ಮಾಡ್ಕೊಳ್ಬೋದು. ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ದಾರಕ್ಕೆ ಸೂಜಿಯನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಸ್ಯಾಟಿನ್ ರಿಬ್ಬನ್ ಅಂತ ಏನು ಹೇಳ್ತೀವಿ ಅದನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಸ್ಯಾಟಿನ್ ರಿಬ್ಬನ್ ಇಲ್ಲ ಅಂದರೆ ನೀವು ಬ್ಲೌಸ್ ಪೀಸ್ ಕೂಡ ಈ ರೀತಿ ಕಟ್ ಮಾಡಿಕೊಂಡು ಉಪಯೋಗಿಸ್ಕೋಬಹುದು. ನಾನಿವತ್ತು ಸ್ಯಾಟಿನ್ ರಿಬ್ಬನನ್ನು ತೊಗೊಂಡಿದ್ದೀನಿ. ಆರೆಂಜ್ ಕಲರ್ದು ಸ್ಯಾಟಿನ್ ರಿಬ್ಬನಲ್ಲಿ ನಾನು ಇವತ್ತು ತುರುಬಿಗೆ ಹಾಕುವ ದಿಂಡನ್ನು ಯಾವ ರೀತಿ ಪೋಣಿಸೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನಾನು ಸ್ಯಾಟಿನ್ ರಿಬ್ಬನನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಚಿಕ್ಕ ಸೈಜ್ದು ಸ್ಯಾಟಿನ್ ರಿಬ್ಬನ್ ತೊಗೊಂಡಿದ್ದೀನಿ. ಇದರಲ್ಲಿ ನಿಮಗೆ ದೊಡ್ಡ ಸೈಜ್ದು ಕೂಡ ಸಿಗತ್ತೆ, ಅದನ್ನು ಕೂಡ ನೀವು ಬಳಸ್ಕೊಳ್ಬೋದು. ಇದನ್ನು ನಾವು ನೋಡಿ ಈ ರೀತಿ ಮಿಡ್ಲಲ್ಲಿ ರನ್ನಿಂಗ್ ಸ್ಟಿಚ್ಚನ್ನು ಹಾಕ್ಕೊಂಡು ಬರಬೇಕಾಗತ್ತೆ. ನೋಡಿ, ನೀಟಾಗಿ ನಿಮಗೆ ಸಣ್ಣದಾಗಿ ಫ್ಲವರ್ ಥರ ಬರಬೇಕು ಅಂದರೆ ಚಿಕ್ಕದಾಗಿ ನೀವು ರನ್ನಿಂಗ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಸ್ವಲ್ಪ ದೊಡ್ಡ ದೊಡ್ಡ ಫ್ಲವರ್ ಥರ ಬರಬೇಕು ಅಂತ ಅನಿಸ್ತಾ ಇದ್ದರೆ ಸ್ವಲ್ಪ ಗ್ಯಾಪ್ ಕೊಟ್ಟು ಕೊಟ್ಟು ನೀವು ರನ್ನಿಂಗ್ ಸ್ಟಿಚ್ಚನ್ನು ಹಾಕ್ಕೊಂಡು ಬರಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗಿಯೇ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಸೀರೆಯ ಮ್ಯಾಚಿಂಗಿಗೆ ನೀವು ಈ ರೀತಿ ಮಾಡ್ಕೊಳ್ಬಹುದು. ಫಂಕ್ ಫಂಕ್ಷನ್ಗಳಲ್ಲಿ ನೀವು ತುರುಬನ್ನು ಹಾಕ್ಕೊಂಡಾಗ ಈ ರೀತಿಯ ದಿಂಡನ್ನು ಮಾಡಿಕೊಂಡು ಹಾಕ್ಕೊಳ್ಬೋದು. ತುಂಬ ಈಸಿಯಾಗಿ ಹತ್ತು ನಿಮಿಷದಲ್ಲಿ ಮನೆಯಲ್ಲೇ ನೀವು ರೆಡಿ ಮಾಡ್ಕೊಳ್ಬೋದು. ನಾನಿಲ್ಲಿ ಆರೆಂಜ್ ಕಲರ್ ಮಾತ್ರ ಉಪಯೋಗಿಸ್ಕೊಂಡಿದ್ದೀನಿ. ನೀವು ಡಬಲ್ ಕಲರ್ ಕೂಡ ಹಾಕ್ಕೊಳ್ಬೋದು. ಆರೆಂಜ್ ಆ್ಯಂಡ್ ಗೋಲ್ಡ್ ಆ ಥರ ನಿಮಗೆ ಕಾಂಬಿನೇಷನ್ ಸ್ಯಾರಿ ಯಾವ ರೀತಿ ಇರುತ್ತೆ ನೋಡಿಕೊಂಡು ಅದಕ್ಕೆ ತಕ್ಕ ಹಾಗೆ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ಸಣ್ಣದಾಗಿ ನಾನು ರನ್ನಿಂಗ್ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತಾಯಿದ್ದೀನಿ. ಇದೇ ರೀತಿ ನಾನು ಫುಲ್ ಹಾಕ್ಕೊಂಡು ತೊಗೊಂಬರ್ತೀನಿ. ನಿಮಗೆ ಇಲ್ಲಿ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ನೀವು ದಿಂಡು ಅಷ್ಟು ಉದ್ದ ನೀವು ಪೋಣಿಸ್ಕೊಂಡ್ರೆ ಆಯಿತು. ತುಂಬ ಸುಲಭವಾಗಿ ಇದನ್ನು ನೀವು ರೆಡಿ ಮಾಡ್ಕೊಳ್ಬೋದು. ನೋಡಿ, ನಮ್ಮ ಚಾನಲ್ನಲ್ಲಿ ಫ್ರೆಂಡ್ಸ್ ರಂಗೋಲಿ ವಿಡಿಯೋಗಳು ಬರ್ತಾ ಇರುತ್ತೆ, ಕ್ರಾಫ್ಟ್ ವಿಡಿಯೋಗಳು, ಕೆಲವೊಂದು ಟಿಪ್ಸ್ ವಿಡಿಯೋಗಳು ಕೂಡ ಬರ್ತಾ ಇರುತ್ತೆ. ಅದನ್ನು ಕೂಡ ವಾಚ್ ಮಾಡಿ. ಹಾಗೆ ಅಡುಗೆ ವಿಡಿಯೋಗಳನ್ನ ಕೂಡ ಹಾಕ್ತಾ ಇರ್ತೀನಿ, ಅದನ್ನು ಕೂಡ ವಾಚ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಆದಂಥ ಅನ್ವಯ್ ಕ್ರಿಯೇಷನ್ಸ್ಗೆ ಫಾಲೋ ಮಾಡೋದನ್ನು ಖಂಡಿತ ಮರಿಬೇಡಿ. ನೋಡಿ, ಇವಾಗ ಪೋಣಿಸಿದ್ದು ಆಯಿತು. ನೋಡಿ, ಈ ರೀತಿ ತುದಿಯಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಕೊಳ್ಬೇಕು. ನಾನು ಫಸ್ಟಿಗೆ ಪೋಣಿಸ್ಕೊಂಡು ಅದಾದ ನಂತರ ಇದಕ್ಕೆ ದಾರವನ್ನು ತಗೊತೀನಿ. ಯಾಕೆ ಅಂತಂದರೆ ಫಸ್ಟಿಗೆ ದಾರ ಆ ಕಡೆ ಈ ಕಡೆ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಫಸ್ಟಿಗೆ ಈ ಥರ ಪೋಣಿಸ್ಕೊತಾ ಇದ್ದೀನಿ. ನನಗೆ ಎಲ್ಲವನ್ನು ಕೂಡ ಪೋಣಿಸ್ಕೊತೀನಿ.
ನಿಮಗೆ ದಿಂಡು ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು ಅಷ್ಟುದ್ದ ಪೋಣಿಸ್ಕೊಂಡ್ರೆ ಆಯಿತು. ಮಧ್ಯದಲ್ಲಿ ನೀವು ಬೇಕಿದ್ದರೆ ಗೋಲ್ಡ್ ಹಾಕ್ಕೊಳ್ ಗೋಲ್ಡ್ ಕಲರ್ದು ಹಾಕ್ಕೊಳ್ಬೋದು. ನಂತರ ಬೀಡ್ಸ್ಗಳನ್ನ ಕೂಡ ಹಾಕ್ಕೊಂಡು ನೈಕೊಳ್ಬೋದು. ನೋಡಿ, ಈ ರೀತಿ ಪೋಣಿಸ್ಕೊಳ್ಳಿ. ನೋಡಿ, ಇವಾಗ ರೆಡಿ ಆಯಿತು. ಇವಾಗ ನಾನು ಇದನ್ನ ಈ ಕಡೆ ಸ್ವಲ್ಪ ಎಳ್ಕೊಂಡು ದಾರವನ್ನು ಗ್ಯಾಪ್ ಆ ಕಡೆ ಈ ಕಡೆ ಕಟ್ಟಲಿಕ್ಕೆ ಬೇಕಾದಷ್ಟು ದಾರವನ್ನು ಬಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಈ ರೀತಿ ದಾರ ಬಿಟ್ಕೊಂಡಾದಮೇಲೆ ಎಂಡಲ್ಲಿ ಒಂದು ನಾಟ್ ಹಾಕೋದನ್ನು ಮರಿಬೇಡಿ, ಯಾಕಂದರೆ ಅದು ಆ ಕಡೆ ಈ ಕಡೆ ಜರ್ಕೊಂಬಿಡತ್ತೆ. ಅದಕ್ಕೋಸ್ಕರ ನಾಟನ್ನು ಹಾಕ್ಕೊಂಡು ಟೈಟಾಗಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಅದು ಬಿಚ್ಕೊಂಬಂದುಬಿಡುತ್ತೆ. ಇಷ್ಟ ಆದರೆ ನಮ್ಮ ತುರುಬಿಗೆ ಹಾಕುವಂಥ ದಿಂಡು ಹತ್ತೇ ನಿಮಿಷದಲ್ಲಿ ರೆಡಿ ಆಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ನಮ್ಮ ಫೇಸ್ಬುಕ್ ಫೇಸ್ಬುಕ್ ಪೇಜ್ ಆದಂಥ ಅನ್ವಯ್ ಕ್ರಿಯೇಷನ್ಸ್ಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಸುಂದರವಾದ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.